ಹಾವೇರಿ ಜಿಲ್ಲೆಯಲ್ಲಿ ಅದು ಹೆಚ್ಚು ಗೋವಿನ ಜೋಳ ನಮ್ಮ ಬೆಳೆ. ಹತ್ತಿ ಮತ್ತು ಗೋವಿನ ಜೋಳ ಮಾತ್ರ ಬೆಳಿತಿದ್ವಿ, ಈ ಗೋವಿನ ಜೋಳ ಈ ವರ್ಷ ಅತಿವೃಷ್ಟಿಯಿಂದ ಭಾಳಷ್ಟು ಹಾಳಾಗಿ ಬಂದ ಅಲ್ಪ ಸ್ವಲ್ಪ ಬೆಳೆಯನ್ನು ಮಾರೋಣ ಅಂದ್ರೆ ರೇಟ್ ಕಳ್ಕೊಂಡ್ವಿ. ಒಟ್ಟ ಮಾರ್ಕೆಟ್ನ ರೇಟ್ ಪ್ರತಿ ವರ್ಷ ಎರಡು ಸಾವಿರದ ಮೇಲೆ ಇರೋಂಥ ರೇಟು ಈ ವರ್ಷ ಬರೀ ಹದಿನೈದು ನೂರು ಹದಿನಾರು ನೂರಕ್ಕೆ ಹಾಕತ್ತೆ. ಅದಕ್ಕೆ ಹೋರಾಟ ಕೈ ಎತ್ಕೊಂಡು ಸರ್ಕಾರ ಎರಡು ಸಾವಿರದ ನಾನ್ನೂರು ರೂಪಾಯಿ ಎಮ್ ಎಸ್ ಪಿ ರೇಟ್ ಏನೈತೆ ಅದನ್ನು ಖರೀದಿ ಮಾಡಿರಿ, ರಾಜ್ಯ ಸರ್ಕಾರ ಒಂದು ಆರುನೂರು ಪ್ರೋತ್ಸಾಹಧನ ಕೊಡ್ರಿ, ಮೂರು ಸಾವಿರ ರೂಪಾಯಿ ಪ್ರತಿ ಕ್ವಿಂಟಾಲಿಗೆ ಖರೀದಿ ಮಾಡಿರಿ ಅಂತ ಹೋರಾಟ ಕೈಗೆತ್ತಿಕೊಂಡು ನಿರಂತರ ಹೋರಾಟದ ಫಲವಾಗಿ ಅದು ಅಹೋರಾತ್ರಿ ಧರಣಿ ಜಿಲ್ಲಾ ಕಚೇರಿ ಎದುರಿಗೆ ಹಾಕ್ಯಂಡು ಕುಂತ ಮೇಲೆ ಸರ್ಕಾರ ರೈತರ ಕಡೆ ಲಕ್ಷ್ಯ ಕೊಟ್ಟು ಒಂದು ಆರ್ಡರ್ ಮಾಡ್ತು. ಏನು, ಒಬ್ಬ ರೈತನಿಂದ ಐದು ಕ್ವಿಂಟಾಲ್ ತಗೊಳನು ಅಂತೇಳಿ. ನಮಗೆ ಯಾರಿಗೆ ಸಮಾಧಾನ ಆಗಲಿಲ್ಲ. ಯಾಕಂದ್ರೆ ಪ್ರತಿ ಎಕರೆಗೆ ಇಪ್ಪತ್ತು ಬೆಳಿತಿದ್ವಿ, ಈ ವರ್ಷ ಒಂದು ಹದಿನೈದರ ಬೆಳೆದವೆ ಅಂದ್ರೆ ಹದಿನೈದು ಕ್ವಿಂಟಲ್ನಾಗ ಐದು ಕ್ವಿಂಟಲ್ ಅಲ್ಲಿ ಕೊಟ್ಟು ಇನ್ನು ಹತ್ತು ಕ್ವಿಂಟಲ್ ಎಲ್ಲಿ ಕೊಡೋದು? ಈ ಪ್ರಶ್ನೆ ನಮ್ಮ ರೈತರಿಗೆ ಉದ್ಭವವಾಗಿ ನಾವು ಅವರೇನು ಆರ್ಡರ್ ಮಾಡಿದ್ರಲ್ಲ ಆ ಪ್ರತಿಯನ್ನು ಸುಟ್ಟು ಪ್ರತಿರೋಧ ವ್ಯಕ್ತ ಮಾಡಿಸಿ ಸರ್ಕಾರಕ್ಕೆ ಮತ್ತೆ ಎಚ್ಚರಿಕೆ ಕೊಟ್ವಿ. ಸರ್ಕಾರ ನಾವಿನ್ನೂ ಅಲ್ಲೇ ಇದ್ದಂಗೆ ಕೊನೆಗೆ ಒಬ್ಬ ರೈತರಿಗೆ ಇಪ್ಪತ್ತು ಕ್ವಿಂಟಲ್ ಅಂತ ಮಾಡ್ತು. ನಾವು ಅದಕ್ಕೆ ಯಾರೂ ಒಪ್ಪಲಿಲ್ಲ. ಎಂಟನೇ ತಾರೀಕಿಗೆ ಬೆಳಗಾವದ ನವೆಂಬರ್ ಎಂಟಕ್ಕೆ ಅಧಿವೇಶನ ಪ್ರಾರಂಭ ಆಗ್ತಾ ಇತ್ತು. ಆ ಅಧಿವೇಶನಕ್ಕೆ ಹೋಗೋದನ್ನು ತಡೆ ಮಾಡ್ತೀವಿ, ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ್ತೀವಿ, ಟ್ರ್ಯಾಕ್ಟರ್ ರ್ಯಾಲಿ ಮಾಡ್ತೀವಿ, ಜನರು ಜಾನುವಾರ ಎಲ್ಲ ತಗೊಂಡು ಹೋರಾಟ ಮಾಡ್ತೀವಿ ಅಂದಮೇಲೆ ಇನ್ನು ತೊಂದರೆ ಆಕತಿ ಅಂತ ತಿಳ್ಕೊಂಡು ಸರ್ಕಾರ ರೈತನರಿಗೆ ಬಂದು ಐವತ್ತು ಕ್ವಿಂಟಲ್ ಒಬ್ರಿಗೆ ಮಾಡಿದ್ರು. ಆಯ್ತು ಬಿಡು, ನಾವು ಗೆದ್ವಿ ಸರಿ ಆತು ಅಂತ ನಾವಂದ್ರೆ ಮರುದಿವ್ಸದಿದ್ದ ನೋಂದಾವಣಿ ಅಂತ ಮಾಡಕತ್ತರು. ಯಾರು ರೈತರು ಅದಾರಲ್ಲ, ಒಬ್ಬ ರೈತ ಒಂದು ಎಕರೆಕ್ಕೆ ಹನ್ನೆರಡು ಕ್ವಿಂಟಲ್ನಂಗೆ ಮ್ಯಾಕ್ಸಿಮಮ್ ಐವತ್ತು ಕ್ವಿಂಟಲ್ ಕೊಡೋದು ಅಂತ ಒಂದು ರೂಲ್ ಮಾಡಿ ಮಾಡಿದ್ರು. ಸರಿ, ಅದ್ರ ಪ್ರಕಾರ ರೈತರು ಹೋಗಿ ಎಂಟ್ರಿ ಮಾಡಿಸಿದ್ರು. ಅವು ಇಲ್ಲೇ ಖರೀದಿ ಆಗ್ಬೇಕು, ನಾವು ಇದೇ ಪ್ರತಿ ತಾಲೂಕಿನಾಗೂ ಖರೀದಿ ಕೇಂದ್ರ ಬೇಕು ಅಂತ ನಮ್ಮ ಹೋರಾಟ. ಆದ್ರೆ ಪ್ರತಿ ಕೇಂದ್ರದಾಗೂ ನೋಂದಣಿ ಚಾಲೂ ಮಾಡಿದ್ರು, ಆದ್ರೆ ಖರೀದಿ ಇನ್ನೂವರೆಗೆ ಪ್ರಾರಂಭ ಆಗಿಲ್ಲ. ನೋಂದಣಿ ಮಾಡಿದ್ರು ಅಂದ್ರೆ ಎಷ್ಟು ಮಾಡಿದರು? ಸುಮಾರು ಐದು ಸಾವಿರ ಜನದ್ದು ನೋಂದಣಿ ಆಗೈತೆ ಅಷ್ಟೆ ಇಡೀ ಜಿಲ್ಲೆ ಒಳಗೆ. ಒಂದು ಹದಿನೆಂಟು ಸಾವಿರ ಮೆಟ್ರಿಕ್ ಟನ್ ನೋಂದಣಿ ಆಗೈತೆ. ಅವನ್ನೇ ಇನ್ನೂ ತಗೊಂತ ಇಲ್ಲ. ಆದ್ರೆ ನಮ್ಮ ಜಿಲ್ಲಾದಾಗ ನಾವು ಬೆಳೆದಿರೋದು ಹನ್ನೆರಡು ಲಕ್ಷ ಮೆಟ್ರಿಕ್ ಟನ್. ಅದ್ರಾಗ ಅಟ್ಲೀಸ್ಟ್ ಟ್ವೆಂಟಿ ಫೈವ್ ಪರ್ಸೆಂಟರ ಖರೀದಿ ಮಾಡಿದರೆ ಒಂದು ನಾಲ್ಕು ಮೂರು ನಾಲ್ಕು ಲಕ್ಷ ಮೆಟ್ರಿಕ್ ಟನ್ನರ ಖರೀದಿ ಮಾಡಿದ್ರೆ ನಮ್ಮ ರೈತ ಬದುಕ್ತಾನ ಮತ್ತು ಮಾರ್ಕೆಟ್ನಾಗೂ ರೇಟ್ ಹೆಚ್ಚಾಕತಿ ಅಂತ ನಾವು ಆಸೆ ಪಟ್ರೆ ಅದು ಆಗಲಿಲ್ಲ. ಇಪ್ಪತ್ತು ಸಾವಿರ ಹದಿನೆಂಟು ಸಾವಿರ ಮೆಟ್ರಿಕ್ ಟನ್ ತಗೊಂಡದ್ದ ಇನ್ನೂ ಖರೀದಿ ಮಾಡ್ತಾ ಇಲ್ಲ.
ಅಂದ್ರೆ ಇದರ ಅರ್ಥ ಇಲ್ಲಿನೂ ಸರ್ಕಾರ ಫೇಲ್ ಆಗೈತಿ. ನಾವು ಮುಂದೆ ಹೆಂಗೆ ಹೋರಾಟ ಮಾಡೋದು ಅಂತ ಪ್ಲ್ಯಾನ್ ಮಾಡಕತ್ತೀವಿ. ನಮ್ಮ ಆಸೆ ಇಷ್ಟ, ಸರ್ಕಾರ ರೈತನ ನೆರವಿಗೆ ಬರಬೇಕು ಅಥವಾ ಇವರಿಗೆ ಗೋವಿನ ಜೋಳ ಬೆಳೆದವನಿಗೆ ರೇಟ್ ಕೊಡಿಸ್ಬೇಕು ಅನ್ನೋದಾದ್ರೆ ನಾವೆಲ್ಲರ ಮಾರ್ಕೆಟ್ನಾಗ ಮಾರ್ತೇವೆ, ಇವ್ರ ಕಡೆಯಿಂದ ತಗೊಳಕ್ಕಾಗಲ್ಲ. ಮಾರ್ಕೆಟ್ನಾಗ ಮಾರಿದ್ದ ಡಿಫ್ರೆನ್ಸ್ ಅಮೌಂಟ್ ಏನು ಬರ್ತೈತಲ್ಲ, ನಾನು ಹದಿನೆಂಟು ನೂರಕ್ಕೆ ಮಾರಿದೆ, ಹತ್ತೊಂಬತ್ತು ನೂರಕ್ಕೆ ಮಾರಿದೆ ಅಂದ್ರೆ ಇಪ್ಪತ್ನಾಲ್ಕು ನೂರು ರೂಪಾಯಿ ಎಮ್ ಎಸ್ ಪಿ ಇರೋದ್ರಿಂದ ಒಬ್ಬ ರೈತಗೆ ಐದರಿಂದ ಆರುನೂರು ರೂಪಾಯಿ ಡಿಫ್ರೆನ್ಸ್ ಏನಾಕತಿ, ಆ ಅಮೌಂಟರ ರೈತನ ಕಾರ್ಯ ಅಕೌಂಟಿಗೆ ಹಾಕಿದ್ರೆ ಮಾತ್ರ ಇದರಿಂದ ಹೊರಗೆ ಬರೋಕ್ಕೆ ಸಾಧ್ಯ ಆಕತಿ. ಇಲ್ಲ ಅಂದ್ರೆ ನಾವು ಒಂದು ಎಂಟು ದಿವಸ ಕಾಲಾವಕಾಶ ಕೊಟ್ಟೇವಿ, ಇಷ್ಟರೊಳಗೆ ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ ನಾವು ಯಾರು ಗೊಂಜಾಳ ಮಾರಿಲ್ಲ, ನಾವೆಲ್ಲರೂ ಮತ್ತೆ ಏನು ಹಿಂದೆ ಬಂದಿದ್ವಲ್ಲ ಎಂಟನೇ ತಾರೀಕು ಬರ್ತೇವೆ ಅಂದ್ವಲ್ಲ, ಅದರ ಎರಡು ಫಸ್ಟ್ ಜನ ನಾವು ಬೀದಿಗೆ ಬರ್ತೇವೆ, ನಾವು ಹೋರಾಟ ಮಾಡ್ತೇವೆ, ಗೋವಿನ ಜೋಳಕ್ಕೆ ನಾವು ಬೆಲೆ ತಗೊಂಡ ತೀರ್ತೇವೆ. ಇಲ್ಲ ಅಂದ್ರೆ ಅವನು ಬಿಟ್ಟರೆ ಏನಿಲ್ಲ. ಇಡೀ ಹಾವೇರಿ ಜಿಲ್ಲೆ ಒಳಗೆ ಆತ್ಮಹತ್ಯೆಗಳ ಸಂಖ್ಯೆ ಹೆಚ್ಚಾಕತೈತಿ. ಯಾಕೆ ಆತ್ಮಹತ್ಯೆ ಹೆಚ್ಚಾಕತೈತಿ? ಹಾಕಿದ್ದಕ್ಕೆ ಬೆಳೆದಕ್ಕೆ ರೇಟ್ ಇಲ್ಲ ಅಂದ್ರೆ ಏನು ಮಾಡ್ಬೇಕವ? ಮಾಡಿದ ಸಾಲ ತೀರ್ಸಕ್ಕಾಗಲ್ಲ. ಹಿಂಗಾಗಿ ಆತ್ಮಹತ್ಯೆ ಕೊಂಟಾನ. ರೈತನ ಆತ್ಮಹತ್ಯೆ ತರಿಬೇಕು, ತಡಿಬೇಕು. ನಾವು ನಿಮ್ಮ ಜೊತೆಗದವಿ, ಸರ್ಕಾರ ರೈತನ ಪರ ಐತಿ ಅಂತ ಭಾಷಣಕ್ಕೆ ಸೀಮಿತ ಆಗೋದು ಬಿಟ್ಟು ಏನು ರೈತ ದೇಶದ ಬೆನ್ನೆಲುಬು ಇವು ಹೆಸರಿಗೆ ಅದಾವು. ರೈತನ ಬಗ್ಗೆ ಏನರ ಕಿಂಚಿತ್ತು ಸರ್ಕಾರಕ್ಕೆ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಸ್ವಲ್ಪ ಕಾಳಜಿ ಇದ್ರೆ, ಈಗೇನು ಗೋವಿನ ಜೋಳದ ರೇಟ್ ಐತಲ್ಲ, ಇದು ಬಿದ್ದೈತಲ್ಲ, ಈಗ ಕೈ ಹಿಡಿದ್ರೆ ಮಾತ್ರ ನಮ್ಮ ಹಾವೇರಿ ಜಿಲ್ಲೆ ರೈತನ ಬದುಕಿಸ್ದಂಗೆ ಆಕತಿ. ಇಲ್ಲ ಅಂದ್ರೆ ಇವನ್ನ ಆತ್ಮಹತ್ಯೆ ಅಲ್ಲ, ಇದು ಸರ್ಕಾರ ಮಾಡುವ ಕೊಲೆ ಅಂತ ನಾವು ಆರೋಪ ಮಾಡ್ಬೇಕಾಗತ್ತೆ. ಅದಕ್ಕೆ ಶೀಘ್ರವಾಗಿ ಸರ್ಕಾರ ನಮ್ಮ ನೆರವಿಗೆ ಬರಬೇಕು ಮತ್ತು ಗೋವಿನ ಜೋಳಕ್ಕೆ ಏನು ಡಿಫ್ರೆನ್ಸ್ ರೇಟ್ ಐತಲ್ಲ ಅದನ್ನು ಅವ್ರವ್ರ ಖಾತೆಗೆ ಹಾಕಬೇಕು ಅಂತ ಈ ಮೂಲಕ ತಮ್ಮ ಮೂಲಕ ಕೇಳ್ಕೊಂತಾನೆ.